ಆರೂಢ ವೈಭವ ಥೀಮ್ ಪಾರ್ಕ್ ಅನಾವರಣಕ್ಕೆ ಸಿದ್ಧತೆ. ಡಿಸೆಂಬರ್ ಇಪ್ಪತ್ತೈದರಂದು ಉದ್ಘಾಟನೆಗೆ ಸಜ್ಜಾಗಿದೆ ಜಗಮಗಿಸುವ ಥೀಮ್ ಪಾರ್ಕ್. ಉತ್ತರ ಕರ್ನಾಟಕದಲ್ಲೇ ಅತಿದೊಡ್ಡ ಥೀಮ್ ಪಾರ್ಕ್ ಎಂಬ ಖ್ಯಾತಿ. Three D seven D cinema, ವಿಜ್ಞಾನ ಲೋಕ, ಭೂತ ಬಂಗ್ಲೆ, ಜಂಗಲ್ ಸಫಾರಿ ಸೇರಿದಂತೆ ಅತ್ಯಾಧುನಿಕ ಅನುಭವಕ್ಕೆ ಇಲ್ಲಿ ಸದಾವಕಾಶ. ಜನವರಿ ಒಂದು ಹೊಸ ವರ್ಷದ ದಿನದಿಂದಲೇ ಕಾರ್ಯಾರಂಭ. ಆರೂಢ ವೈಭವ ಕ್ರಿಯೇಷನ್ಸ್ ಪ್ರೈವೇಟ್ ಲಿಮಿಟೆಡ್, ಚಿಟಗಿನ ಕೊಪ್ಪ. ಬನ್ನಿ, ಭಾಗವಹಿಸಿ, ಮನರಂಜನಾ ಲೋಕದ ಅನುಭವ ಪಡೆಯಿರಿ. ಸ್ಥಳ: ಆಲಮಟ್ಟಿ ಮತ್ತು ಕೂಡಲ ಸಂಗಮ ಮಧ್ಯದಲ್ಲಿ ಬರುವ ದೇವಲಾಪುರ ಹತ್ತಿರ, ಬಾಗಲಕೋಟೆ ಜಿಲ್ಲೆ.